ಬಾಗಲಕೋಟೆ ಜಿಲ್ಲೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕ ಶಾಖೆ ಹುನಗುಂದವತಿಂದ ದಿನಾಂಕ ಸೆಪ್ಟೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಮಧ್ಯಾಹ್ನ ಒಂದು ಗಂಟೆಗೆ ಎರಡು ಸಾವಿರದ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಭೆ ಹಾಗೂ ಮೂವತ್ಮೂರು ಇಲಾಖೆಯ ನಿವೃತ್ತ ಮತ್ತು ಸಾಧಕ ನೌಕರರ ಅಭಿನಂದನಾ ಉದ್ಘಾಟನಾ ಸಮಾರಂಭವು ಹುನಗುಂದ ಪಟ್ಟಣದ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಶ್ರೀ ರೇವಡಿ ಮತ್ತು ಉಪಾಧ್ಯಕ್ಷೆ ಶ್ರೀಮತಿ ರಾಜೇಶ್ವರಿ ಬದಾಮಿರ ನೇತೃತ್ವದಲ್ಲಿ ಹಾಗೂ ನೌಕರರ ಸಂಘದ ತಾಲೂಕಿನ ಅಧ್ಯಕ್ಷರಾದ ಸಂಗಣ್ಣ ಹಂಡಿಯರ ಅಧ್ಯಕ್ಷತೆಯಲ್ಲಿ ಹುನಗುಂದ ಪಟ್ಟಣದ ಗುರುಭವನದ ಸಭಾಂಗಣದಲ್ಲಿ ಜರುಗಿತು. ಈ ಒಂದು ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಶ್ರೀರು ತಮ್ಮುದ್ಘಾಟನಾಪರ ಮಾತುಗಳನ್ನಾಡಿ, ಹುನಗುಂದ ತಾಲೂಕು ಸರ್ವೋನ್ಮುಖ ಅಭಿವೃದ್ಧಿಯಾಗಬೇಕೆಂದರೆ ಎಲ್ಲ ಸರ್ಕಾರಿ ಸೇವಾನಿರತ ನೌಕರಾಗಲಿ ಇಲ್ಲವೇ ನಿವೃತ್ತ ನೌಕರರಾಗಲಿ ಅವರ ಸೇವೆಯಿಂದಲೇ ಸಾಧ್ಯವಾಗಿರುತ್ತದೆ. ಅವರ ಅನುಪಮ ಸೇವೆಯಿಂದಲೇ ಇಂದು ಸಮ್ಮಾನಗೊಳ್ಳುತ್ತಿರುವುದು ಸಂತಸದ ವಿಷಯವಾಗಿದೆ ಎಂದು ಪ್ರಶಂಸಿಸುತ್ತಾ ಅಭಿನಂದನೆ ಸಲ್ಲಿಸಿದರು. ನಂತರ ನಿವೃತ್ತೋಪನ್ಯಾಸಕರಾದ ಸಿದ್ದಲಿಂಗಪ್ಪ ಬೀಳಗಿರು ಅತಿಥಿಗಳ ಪರ ಮಾತನಾಡಿ, ಸಂಘಟನೆ ಸಂಘಟಿಸುವಲ್ಲಿ ಮತ್ತು ನಡೆಸಿಕೊಂಡು ಹೋಗುವಲ್ಲಿ ಎದುರಾಗುವ ಸವಾಲುಗಳು, ಅದನ್ನು ನಿಭಾಯಿಸಲು ಇರಬೇಕಾದ ಜವಾಬ್ದಾರಿ, ತಾಳ್ಮೆ, ಸಹನಶೀಲತೆ ಸೇರಿ ಸಂಘವನ್ನು ಒಗ್ಗಟ್ಟಿನಲ್ಲಿರಿಸಲು ಹಾಗೂ ಮುನ್ನಡೆಸಲು ಇರಬೇಕಾದ ಕೌಶಲ್ಯಗಳು ಮತ್ತು ಮಾರ್ಗೋಪಾಯಗಳ ಬಗ್ಗೆ ತಿಳಿಪಡಿಸುತ್ತಾ ಕಿವಿಮಾತು ಹೇಳಿದರು. ನಂತರ ನ್ಯಾಯಾಂಗಿಲಾಖೆಯ ಅಧಿಕಾರಿಗಳಾದ ಅಕ್ಕಿಮರಡಿರು ಅತಿಥಿಗಳ ಪರ ಮತ್ತು ನೌಕರ ಸಂಘದ ಅಧ್ಯಕ್ಷ ಸಂಗಣ್ಣ ಹಂಡಿಯರು ಅಧ್ಯಕ್ಷೀಯ ಸಮಾರೋಪದ ಪರ ಮಾತುಗಳನ್ನಾಡಿ, ಸಂಘ ಸ್ಥಾಪನೆಯಿಂದ ಈವರೆಗೆ ನಡೆದು ಬಂದ ಹಾದಿ ಹಾಗೂ ತಮ್ಮ ಐದು ವರ್ಷದ ಅಧಿಕಾರಾವಧಿಯಲ್ಲಿ ಮೂವತ್ಮೂರು ಇಲಾಖಾ ನೌಕರರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕೈಗೊಂಡ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಹಾಗೂ ಎದುರಿಸಿದ ಸವಾಲುಗಳು ಮತ್ತು ಹೋರಾಟಗಳನ್ನು ಸಮರ್ಥವಾಗಿ ಎದುರಿಸಿ ಸಾಮಾಜಿಕ ನ್ಯಾಯ ದೊರಕಿಸಿಕೊಟ್ಟ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟರು. ನಂತರ ಉಪಸ್ಥಿತರಿದ್ದ ಮೂವತ್ಮೂರು ಇಲಾಖೆಗಳ ಸೇವಾನಿರತ ಮತ್ತು ನಿವೃತ್ತ ನೌಕರರು ಹಾಗೂ ಸಾಧಕ ಸರ್ಕಾರಿ ನೌಕರರಿಗೆ ಅತಿಥಿ ಗಣ್ಯಮಾನ್ಯರಿಗೆ ಸನ್ಮಾನ ಜರುಗಿತು. ಈ ಒಂದು ಕಾರ್ಯಕ್ರಮದಲ್ಲಿ ಮಾಜಿ ಸೈನಿಕ ವಿಜಯದಳವಾಯಿರ ನೇತೃತ್ವದ ಸೈನಿಕ ಮೆಲೋಡಿಸಿವರಿಂದ ಪ್ರಾರ್ಥನಾಗೀತೆ ಮತ್ತು ನಾಡಗೀತೆ ನೆರವೇರಿತು. ಹಾಗೂ ಕಾರ್ಯಕ್ರಮದ ನಿರೂಪಣೆಯನ್ನು ಶಿಕ್ಷಕರಾದ ಸಂಗಮೇಶ ಹೊಲ್ದೂರರು ನೆರವೇರಿಸಿದರೆ, ಸಂಘದುಪಾಧ್ಯಕ್ಷರಾದ ಎಚ್ ಟಿ ರಂಗಾಪುರ ಮತ್ತು ಜಿವಾಯಾಲೂರರು ವೇದಿಕೆ ಹಂಚಿಕೊಂಡಿದ್ದರು. ಹಾಗೂ ಅತಿಥಿಗಳಾಗಿ ರವೀಂದ್ರ ಮಾಸ್ತಿ, ಸಂಘದ ಗೌರವಾಧ್ಯಕ್ಷರಾದ ಸೋಮಶೇಖರ ವನಜಕರ, ಪದಾಧಿಕಾರಿಗಳಾದ ಈಶ್ವರಗೌಡರ, ಶಂಕರ ಮಠಪತಿ, ಮಹಾಂತೇಶ ನಾಡಗೌಡ್ರ, ಶಿಕ್ಷಕರಾದ ಡಿಎಂ ಬಾಗವಾನ ಸೇರಿದಂತೆ ಇತರರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಎಲ್ಲಿಲಾಖಾ ನೌಕರರು ಉಪಸ್ಥಿತರಿದ್ದರು. Lokanayaka news bureau report, Hungund.
ಧರ್ಮವ ಬೆಳಗಿದೆಯನ್ನ, ಕರ್ಮವ ಕಳದೆಯನ್ನ, ಧರ್ಮವ ಬೆಳಗಿದೆಯನ್ನ, ಕರ್ಮವ ಕಳದೆಯನ್ನ, ಬಾಬರು ಇನ್ನೊಮ್ಮೆ ಬಸವಣ್ಣ, ಬಾಬರು ಈ ಭುವಿಗೆ ಬಸವಣ್ಣ.
ಸಂಘದವರು ಬಂದಾರ. ಆ ಹುನಗುಂದ ತಾಲೂಕಿಗೆ ಫಸ್ಟ್ ಏನಂತ, ಇಲ್ಲಿ ಹುನಗುಂದ ತಾಲೂಕು ಯಾವುದ್ರಲ್ಲಿ ಕಡಿಮೆ ಇಲ್ಲ. ಆ ಶಿಕ್ಷಣದೊಳಗೆ ಬಂದು, ಆಮೇಲೆ ಆರೋಗ್ಯ, ಆಮೇಲೆ ರೈತ ಇದಕ್ಕೆ ಬಂದು ಎಲ್ಲದಕ್ಕೂ ಆ, ಹುನಗುಂದಕ್ಕೆ ಒಂದು ಪ್ರಾಮುಖ್ಯತೆ ಇದೆ. ಆ, ಹೆಚ್ಚಿನ ಒಂದು ಒತ್ತು ಕೊಡ್ಬೇಕಂದ್ರೆ ಈಗ ಶಿಕ್ಷಣಕ್ಕೆ ಒಂದು ಹೆಚ್ಚಿನ ಒತ್ತು ಕೊಡ್ಬೇಕಾಗೈತಿ. ಎಲ್ಲರೂ ಅದಕ್ಕೆ ನಾವು ಮಕ್ಕಳಿಗೆ ಹಾಗೂ ಈ- ಆ, ಇದನ್ನ ಮಾಡ್ಕೊಂಡು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸೋದ್ರಲ್ಲಿ ಪ್ರಾಮುಖ್ಯತೆ ಕೈಗೊಳ್ಳೋಣ. ಹಾಗೂ ಎಲ್ಲದರಲ್ಲಿಯೂ ಮಹಿಳೆಯರಿಗೆ ಒಂದು ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಎಲ್ಲರಿಗೂ ಗೊತ್ತಿದ್ದಂಗ ನಾ ಏನು ಹೇಳ್ಬೇಕಾಗಿಲ್ಲ. ಅದಕ್ಕೆ ಈಗ ನನ್ನ ಮೊದಲನೇದಾಗಿ ನನ್ನ ಪುರಸಭೆಗೆ ಅಧ್ಯಕ್ಷ ಮಾಡ್ಬೇಕಾದ್ರೆ ನಮ್ಮ ತಂದೆಯವರು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಜವಾಬ್ದಾರಿಗಳಿರ್ತಾವ. ನಿಭಾಯಿಸುವಂತ ಶಕ್ತಿ ಇರ್ಬೇಕು ಅವರಿಗೆ, ವಿಶೇಷವಾಗಿ ತಾಳ್ಮೆ ಇರ್ಬೇಕು. ತಾಳ್ಮೆ ಇರ್ಲಿಲ್ಲ ಅಂದ್ರೆ ಈ ಸಂಘಟನೆ ಮಾಡ್ಲಿಕ್ಕೆ ಆಗಲ್ಲ ನಮ್ಮ ಕಡೆಯಿಂದ. ಹಾಗಾಗಿ ಅವು ಇರಬೇಕು ಅಂತಕ್ಕಂಥದ್ದು ಇದ್ದಾಗ ಅಷ್ಟೇ ಇದೆ. ನರಸಿಂಹಸ್ವಾಮಿಯವ್ರದ್ದು ತಿಕ್ಕಳ ಅಂತ ಒಂದು ಪದ್ಯ ಇದೆ. ಈ ಜಗತ್ತಿನಲ್ಲಿ ಎಲ್ಲರಿಗೂ ಮತ್ತೆ ಬರೇ ಸಂಘಟಕರಲ್ಲ, ನಾಗಲೇ ಮರ್ತ್ಬಿಟ್ಟೆ, ಮಿನಿಸ್ಟರ್ ಆಗೋದು ಬೆಸ್ಟ್ ನೋಡು. ಅವ್ರ ವೈಯಕ್ತಿಕ ಬದುಕು ಇರ್ತಂದ್ರೂ ಕೂಡ ಅವ್ರು ಹಂಗೆ ಇರ್ಬೇಕು. ನಿಮ್ಮ ನೂರ ಒಂದು ಮನವಿ ನಾ ಮಾಡಿಕೊಡ್ತೀನಿ, ಒಬ್ಬನೇ ಮಾಡ್ಬೋದು ನಾವು. ಯಾಕಂದ್ರೆ ಒಂದಲ್ಲ ತಗೊಂಡು ನಾವು ಮಾಡಬಹುದು. ಆದ್ರೆ ಮನೆ ನಡೆಸಿಕೊಂಡು ಹೋಗೋದೈತಲ್ಲ, ಅದು ತುಂಬಾ ಕಷ್ಟದ ಕೆಲಸ. ಈ ಮಾತನ್ನ ಯಾಕೆ ಹೇಳ್ತೀವಿ ಅಂದ್ರೆ, ಸಂಘಟನೆ ಮಾಡುವಾಗ ಏನೆಲ್ಲವೂ ನಮ್ಗೆ ಬರ್ತಿರ್ತಾವ. ನಾವು ಒಮ್ಮೊಮ್ಮೆ ಅಂದ್ಕೊಂತೀವಿ, ಏ ಡಿ ಸಿ ಅವ್ರು ಆಗೋದು ಬೆಸ್ಟ್ ನೋಡಪ್ಪ, ಭಾರಿ ಬೆಸ್ಟ್ ಅಂತಿರ್ತೀವಿ ನೋಡು. ಅವ್ರಿಗೆ ವೈಯಕ್ತಿಕ ಬದುಕೆ ಏನಾಗಿರ್ತೈತೆ ಅಂದ್ರೆ ಸಂಪೂರ್ಣವಾಗಿ ದೂರ ಇರ್ತದೆ. ಈ ಸಂಘಟನೆಯಲ್ಲಿ ಇರ್ತಕ್ಕಂಥದ್ದು ಹಾಗೆ. ನಾನು ಬಹಳಷ್ಟು ಸಂದರ್ಭದಲ್ಲಿ ಸರ್ ನೀವು ಯಾವ್ದಾದ್ರು ಹುದ್ದೆಗಳದಾವಲ್ಲ, ಯಾಕೆ ಈ ಮಾತನ್ನ ಬಹಳ ಮುಕ್ತವಾಗಿ ಹೇಳ್ತೀನಿ ಅಂತಂದ್ರೆ, ಇವು ನಾಲ್ಕು ತುಂಬಾ ಜವಾಬ್ದಾರಿ ಇರ್ತಕ್ಕಂಥ ಹುದ್ದೆಗಳು. ಯಾರು ಏನೇ ಕೇಳಿ ಅವ್ರು ರಾತ್ರಿ ಹನ್ನೆರಡು ಗಂಟೆ ಒಂದ್ ಗಂಟೆ ಫೋನ್ ಹಚ್ಚಿದ್ರು ಎತ್ತಬೇಕು ಇವ್ರು. ಹಂಗಿದ್ರ ಆ ಜವಾಬ್ದಾರಿ ತಗೋಬೇಕು, ಇಲ್ಲ ಅಂದ್ರೆ ಜನ ಏನೆಲ್ಲ ಮಾತಾಡ್ತಾರ. ಹಾಗಾಗಿ ಇಲ್ಲಿ ಮಾಧ್ಯಮದ ಸ್ನೇಹಿತರು ಕೂಡ ಇರೋದ್ರಿಂದ.
ಅವರು ಬಹಳಷ್ಟು ಇಂಥವುಗಳನ್ನು ನೋಡಿರ್ತಾರೆ. ತುಸು ಮಾತಿನೊಳಗಿರಲಿ ಕಸುವಿನಂಬಾರಿ, ಬರವಣಿಗೆ ಬೀಳುವುದಿಲ್ಲ ಕೆಳಗೆ ಜಾರಿ. ಈಗಾಗಲೇ ಎರಡು ಗಂಟೆ ಸಂಘಟನೆ, ಇವೆರಡೂ ಒಂದು ನೌಕರರ ಸಂಘದ ಪ್ರಮುಖವಾದಂತಹ ಧ್ಯೇಯಗಳು. ಇಲ್ಲಿ ಒಂದು ಮಾತನ್ನ ನಾನು ನೆನಪು ಮಾಡ್ತೀನಿ ಅಷ್ಟೇ, ಬಹಳ ಸರಳ.
ಸೇರಿದಾಗ ಅಲ್ಲೇ ಇರುವಂತ ರಾಜ್ಯ ಸರ್ಕಾರಿ ನೌಕರರ ಅಧ್ಯಕ್ಷರು ಅವಾಗಿನ ಹಿಡ್ಕೊಂಡು ಇವತ್ತಿನವರೆಗೂ ತಾಲೂಕು ಮಟ್ಟದಲ್ಲಿ ಎಲ್ಲಾನು ನೋಡ್ಕೊಂತ ಬಂದಾಗ ಹುನಗುಂದ ಹೆಂಗಪ್ಪ ಅಂದ್ರೆ ಇವತ್ತಿನ ಸಂಗಣ್ಣ ಅಂಗಡಿ ಅನ್ನೋರು ಅಧ್ಯಕ್ಷರು ಹೊಂದಾಣಿಕೆಯಿಂದ ಹುನಗುಂದ ಕಡೆ ಕೈ ಮಾಡಿ ತೋರಿಸುವಂತ ಕಾರ್ಯಗಳನ್ನು ಕೊಟ್ಟಿದ್ದಾರೆ ಯಾರು ಅಧ್ಯಕ್ಷರು. ಮತ್ತು ಇದಕ್ಕೆ ಸಂಘಟನೆ ಸಂಬಂಧಪಟ್ಟಂತ ಶಿಕ್ಷಕರ ಅನ್ನೋರು ಎಂಬತ್ತು ಪರ್ಸೆಂಟ್ ನೀವು ಅದಿರಿ, ಇನ್ನು ಇಪ್ಪತ್ತು ಪರ್ಸೆಂಟ್ ಎಲ್ಲ ಉಳಿದ ಸಿಬ್ಬಂದಿ ಇಲಾಖೆಗಳು ಬರ್ತಾವ. ಇದಕ್ಕೆ ಏನ್ ಕಾರಣ ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಮೊದಲನೇ ಆಯೋಗದಂತೆ ಪೇ ಕಮಿಷನ್ ಅಂದ್ರೆ ಪಗಾರ ಹೆಚ್ಚು ಮಾಡಕ ಯಾರು ಕಾರಣಪ್ಪ ಅಂದ್ರೆ ಅವಾಗ ತಿಂಗಳಗಟ್ಟಲೆ ಹೋರಾಟ ಮಾಡಿದವರು ಶಿಕ್ಷಕರು. ಯಾಕಂದ್ರೆ ಶಿಕ್ಷಕರು ಇಲ್ಲ ಅಂತಂದ್ರೆ ನಮ್ಗೆ ಪಗಾರ ಹೆಚ್ಚು ಇವತ್ತು ಆಗ್ತಿದ್ದಿಲ್ಲ. ಯಾಕೆ ಹಾಕಿದಿಲ್ಲ? ಶಿಕ್ಷಕರ ಸ್ಟ್ರೆಂತ್ ಎಂಬತ್ತ ಪರ್ಸೆಂಟ್ ನೀವು ಅದಿರಿ, ಇನ್ನು ಎಲ್ಲ ಉಳಿದ ಇಪ್ಪತ್ತು ಪರ್ಸೆಂಟ್ ಕೇವಲ ಅವರು ಲೆಕ್ಕಕ್ಕೆ ಅದಾರ. ಆದ್ರೆ ಎಂಬತ್ತು ಪರ್ಸೆಂಟ್ ನೀವು ಇದ್ದಾಗ ಇನ್ನೂ ನಮ್ಮ ಪಗಾರ ಹೆಚ್ಚಾಗ ಕಾರಣ ಶಿಕ್ಷಕರು ಮಾತ್ರ ಮೊದಲಿಗೆ ಕಾರಣಭೂತರು ಅಂತ ನಾನು ಹೇಳಕ್ ಹೆಮ್ಮೆಯಿಂದ ನಾ ಹೇಳ್ಕೋತೀನಿ. ಇವತ್ತು ಬರೀ ಸಾಲಿ ಒಳಗೆ ಸೀಮಿತ ಇರಬಾರ್ದು, ನನ್ನ ನ್ಯಾಯಾಂಗ ಇಲಾಖೆ ಒಳಗೂ ಸೀಮಿತ ಇರಬಾರ್ದು. ಪಿ ಡಬ್ಲ್ಯೂ ಎಫ್ ಅವರು ಆರೋಗ್ಯ ಇಲಾಖೆ ನನ್ನ ಮಾಸ್ತಿ ಸಾಹೇಬರು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಬೆಳಿಗ್ಗೆ ಸೇವೆ ಸೇರಿದಾಗ ಅವರು ಕೆ ಸಿ ಆಫೀಸಿನಲ್ಲಿ ಕೆಲಸ ಮಾಡೋರು, ಅವ್ರ ಮಾರ್ಗದಿಂದ ಇವತ್ತಿಗೂ ನಾನು ಬಂದಿದ್ದೆ ನೋಡ್ತಾ ಬಂದಿದ್ರೆ. ಇಂಥ ಇಲಾಖೆಯಿಂದ ಇಂಥ ಆಫೀಸರ್ ಇದ್ದಾಗ ನಿಮ್ಮ ಸಂಘಟನೆ ಕೈ ಸೇರಿದಾಗ ರಾಜ್ಯ ಸರ್ಕಾರ ನೌಕರವರಿಗೆ ಬರಬೇಕಾದ ಎನ್ ಪಿ ಸಿ ಇರ್ಬೋದು, ಎರಡ್ ಸಾವಿರದ ಐದರಿಂದ ಬರ್ತಕ್ಕಂಥ ಏನ್ ಮೂಲಭೂತ ಸೌಕರ್ಯ ಇರಲ್ಲ, ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ನಿಮ್ಮ ಕ್ವಾರ್ಟರ್ಸ್ ಬಂತು. ಈ ಶಿಕ್ಷಕರಿಂದ ಅಷ್ಟೇ ಅಲ್ಲ, ಎಲ್ಲಾ ಇಲಾಖೆದವರು ಕ್ವಾರ್ಟರ್ಸ್ ಕೊಟ್ಟಿಲ್ಲ, ಒಂದೊಂದು ಇಲಾಖೆದವ್ರು ಕ್ವಾರ್ಟರ್ಸ್ ಕೊಡ್ತಾರ. ಆಮೇಲೆ ಶಿಕ್ಷಕರ ಅನ್ಯಾಯ ಬಹಳ ಐತಿ. ಅದಕ್ಕೆ ನಿಮ್ ಜೊತೆಗೆ ನಾವು ಉಳಿದ ಇಲಾಖೆಯವರು ಇದ್ದು ನೀವು ಎಂಬತ್ತೈದರಿಂದ ನಾವು ಇಪ್ಪತ್ತು ಪರ್ಸೆಂಟ್ ಎಲ್ಲಾ ಇಲಾಖೆಯವ್ರಿಗೂ ನಾವು ಕೂಡಿ ನಿಮಗೂ ಸಪೋರ್ಟ್ ಕೊಡ್ತೀವಿ. ನೀವು ಏನ್ ಮಾಡ್ಬೇಕಂದ್ರ ನಮ್ಮ ಸಂಗಣ್ಣ ಅಂಗಡಿಯವರಿಗೆ ಬೆನ್ನತ್ತಿ ಈಗ ಬಂದಂತ ನೌಕರಿ ಸೇರಿದ್ದಾರೆ ಎಲ್ಲಾ ಇಲಾಖೆಯಲ್ಲಿ ಎನ್ ಪಿ ಸಿ ಅನ್ನೋದು ರದ್ದಾಗಬೇಕು. ಇದ್ರ ಜೊತೆಗೆ ಮತ್ತೆ ಇನ್ನು ಉಳಿದು ಏನದಾವಲ್ಲ ಎಲ್ಲಾ ಸವಲತ್ತುಗಳನ್ನು ಅಧ್ಯಕ್ಷರಿಂದ ಪಡ್ಕೋಬೇಕು. ಅದಕ್ಕೆ ನಿಮ್ಮ ಸಪೋರ್ಟ್ ಬಹಳ ಮುಖ್ಯ ಐತಿ. ಇಲ್ಲಿ.
ಎಡಿಟ್ ಮಾಡ್ತೀನಿ. ಇಂಥ ಸೂರ್ಯ ಸುಂದರಗಳು ಸತ್ಯ ಇವತ್ತು ಅವರೆಲ್ಲ ಆಗಮಿಸಬೇಕಾಯ್ತು. ಅವ್ರ ಆಗಮಿಸಕ ಅವ್ರ ಬೇರೆ ಅವರ ಉಪಸ್ಥಿತಿನ ಅದಾರ ತಿಳ್ಕೊಂಡ ಅವ್ರಿಗೂ ಸಹಿತ ಸಮಸ್ತ ರಾಜ್ಯ ಸರ್ಕಾರಿ ನೌಕರ ಪರವಾಗಿ ಅವ್ರಿಗೂ ಸಹಿತ ಅಭಿನಂದನೆ ಸಲ್ಲಿಸ್ತೀನಿ. ಇನ್ನು ಇವತ್ತಿನ ದಿವಸ ಮುಗಿತಕ್ಕಂಥ ನಮ್ಮ ಸಹೋದರಿ ಭಾಗ್ಯಶ್ರೀ ಬೇವಿಂಡಿ ನೂತನ ಪುರಸಭಾ ಸದಸ್ಯರು ಹಾಗೂ ಇನ್ನೊಬ್ಬ ಮಾತೃ ಸ್ವರೂಪಿಯಾಗಿರ್ತಕ್ಕಂಥ ಸಹೋದರಿ ಶ್ರೀಮತಿ ರಾಜವ್ವ ಎಚ್ ಬಾದಾಮಿ ಅವರು ಇವತ್ತಿನ ನಮ್ಮ ಕಾರ್ಯಕ್ರಮದ ಉದ್ಘಾಟನೆ ಇವತ್ತು ನಾವು ಸೇವಾನಿಕೆಯನ್ನು ಪಡೆದೀವಿ ಅಂತಕ್ಕಂಥ ಒಂದು ಪ್ರೀತಿಯಿಂದ ಹೇಳಕ್ ಇಚ್ಛೆ ಪಡ್ತೇನೆ. ಈ ಈ ಮಾನ್ಯ ಮುಖ್ಯಮಂತ್ರಿಗಳು ಯಾರು ಮಾಜಿ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬೊಮ್ಮಾಯಿ ಅವರು ಏನಂತಂದ್ರೆ ನಾವು ವೇತನ ಎಷ್ಟೋ ಸಲ ಮನವಿ ಮಾಡ್ಕೊಂಡಾಗ ಸಹಿತ ಅವ್ರು ಏನಂತಂದ್ರೆ ನಾವು ನೌಕರ ಸಂಘದ ಒಂದು ಆಶಯಗಳಿಗೆ ಸ್ಪಂದಿಸದೇ ಇದ್ದಾಗ ರಾಜ್ಯ ಸರ್ಕಾರಿ ನೌಕರ ಸಂಘದ ರಾಜ್ಯಾಧ್ಯಕ್ಷರು ಏನ್ ಮಾಡಿದ್ರು, ಒಂದು ಕರೆ ಕೊಟ್ಟರು. ಸರ್ಕಾರದ ವಿರುದ್ಧ ಆಗಲಿ, ಯಾವ ಇಲಾಖೆ ಯಾವ ಮಂತ್ರಿಗಳಾಗಲಿ, ಸರ್ಕಾರ ಯಾವ ಏನು ಧಿಕ್ಕಾರ ಹೋಗೋದು ಬೇಡ, ಎಲ್ಲರೂ ನೀವು ಮುಂಜಾನೆ ಹತ್ತು ಗಂಟೆಗ ಡ್ಯೂಟಿಗೆ ಹೋದ್ರೆ ಕ್ಯೂ ಮುಂದೆ ಕುಂತ್ಕೊಳ್ಳಿ, ಒಂದು ಗಂಟೆ ಅದ್ರ ಚಿತ್ರ ಏನಾಗುತ್ತೆ ಅನ್ನೋದು ನಮ್ಗೆ ರಾಜ್ಯ ಸಂಘದಿಂದ ನಿರ್ದೇಶನ ಕೊಟ್ಟರು. ನಾವೆಲ್ಲ ಇಲಾಖೆಗಳಿಗೆ ಹೋಗಿ ವಿನಂತಿ ಮಾಡ್ಕೊಂಡ್ವಿ, ಇದು ನಮ್ಮ ಪರವಾಗಿಲ್ಲ, ಎಲ್ಲಾ ನೌಕರರ ಒಳಿತಿಗಾಗಿ ದಯಮಾಡಿ ಇವತ್ತು ನೀವು ಕಾಯ್ದೆಯನ್ನು ನಿಭಾಯಿಸಬೇಡ್ರಿ ಅಂತಂದಾಗ ಎಲ್ಲಾ ನಮ್ಮ ತಾಲೂಕು ನೌಕರರು ಪ್ರತಿ ಮೂವತ್ಮೂರು ಇಲಾಖೆಗೆ ಅವ್ರಿಗೆ ನಾವು ಏನಂತಂದ್ರೆ ವಿನಂತಿ ಮಾಡ್ಕೊಂಡ್ವಿ, ಯಾರು ಇವತ್ತು ಡ್ಯೂಟಿ ಮಾಡ್ಬೇಡ್ರಿ ಅಂತ. ಅದರ ಪ್ರತಿಫಲವಾಗಿ ಹದಿನೇಳು ಹದಿನೇಳು ಪರ್ಸೆಂಟೇಜ್ ಕೇವಲ ಮೂರು ತಾಸುಗಳಾಗ ಏನೋ ಬೊಮ್ಮಾಯಿ ಸಾಹೇಬರು ಏನಂತ ಘೋಷಣೆ ಮಾಡಿದ್ರು. ಬರೇ ಘೋಷಣೆ ಮಾಡಿದ್ರ ಸರ, ಈಗ ಆದೇಶ ಮಾಡಿದ್ರೆ ಮಾತ್ರ ನಾವು ಹಿಂದೆ ತಗೋತೀವಿ ಅಂತೇಳಿ ದಿಟ್ಟ ನಿರ್ಧಾರವನ್ನು ಷಡಕ್ಷರಿ ತಗೊಂಡು ಅವತ್ತು ಹದಿನೇಳು ಪರ್ಸೆಂಟ್ ಪಡ್ಕೊಂಡ್ವಿ. ಸುಮಾರು ಒಂದು ಒಂದು ವರ್ಷ ಸಹಿತ ಮಾನ್ಯ ಮುಖ್ಯಮಂತ್ರಿ ಬೆನ್ನತ್ತಿದಾಗ ಅವರು ಸ್ಪಂದಿಸಲಿಲ್ಲ. ಕೊನೆಗೆ ಮೂವತ್ತನೇ ತಾರೀಕಿಗೆ ಅವತ್ತು ನಾವು ಸಂಘದ ಮತ್ತೆ ಕರೆ ಕೊಡೋದು, ಹೋರಾಟದ ಒಂದು ಕರೆ ಕೊಡ್ತೀವಿ ಅನ್ನೋದು ಗೊತ್ತಾಗಿ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಂಡು ಅವರು ಮಾನ್ಯ ಈ ಸಲ ಪ್ರೆಸಿಡೆಂಟ್ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಕರೆಸಿ ಅವರು ಹತ್ತುವರೆ ಪರ್ಸೆಂಟ್ ಕೊಟ್ಟು ಇಪ್ಪತ್ತೇಳುವರೆ ಪರ್ಸೆಂಟೇಜ್ ನಮ್ಗೆ ಸಂಪೂರ್ಣವಾಗಿ ಏನು ಸುಧಾಕರ್ ಸಾಹೇಬ್ ಏನು ಏನು ಇದನ್ನ ಇಂಪ್ಲಿಮೆಂಟ್ ಮಾಡಿದ್ರ ಅದನ್ನ ಯಥಾವತ್ತಾಗಿ ಜಾರಿಗೆ ತಂದ್ರು. ಅದನ್ನ ಈ ಶುಭ ಸಂದರ್ಭದೊಳಗೆ ಎಲ್ಲ ನೌಕರರ ಒಳಿತಿಗಾಗಿ ಶ್ರಮಿಸಿರ್ತಕ್ಕಂಥ ಮತ್ತೊಮ್ಮೆ ಏನಂದ್ರೆ ಎಲ್ಲ ಸಂಘಟನೆ, ರಾಜ್ಯ ಸಂಘ, ಜಿಲ್ಲಾ ಸಂಘ, ತಾಲೂಕು ಸಂಘಟನೆ ಎಲ್ಲ ಪದಾಧಿಕಾರಿಗಳಿಗೂ ನೌಕರರ ಪರವಾಗಿ ಅವರಿಗೆ ಅಭಿನಂದನೆಗಳು.
ವೇದಿಕೆಯ ಎಲ್ಲ ಗಣ್ಯರಿಗೆ ಗೌರವಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಸ್ವೀಕಾರ ಮಾಡಿದಂತಹ ಎಲ್ಲ ಗುರು ಬಳಗಕ್ಕೆ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕಂದಾಯ ನಿರೀಕ್ಷಕರು, ಅದೇ ರೀತಿ ಸ್ವೀಕಾರ ಮಾಡಲಿಕ್ಕೆ ವಿನಂತಿ. ಮಹನೀಯರು ತಾಲೂಕಾ ನೌಕರ ಸಂಘದ ವತಿಯಿಂದ, ನೌಕರ ಬಳಗದ ವತಿಯಿಂದ ಗೌರವಪೂರ್ವಕವಾದ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಶ್ರೀ ರವೀಂದ್ರ ಜೆ ಸರ್ಕಾರಿ ಪ್ರೌಢಶಾಲೆ ಹೂವಿನಹಳ್ಳಿ, ಶ್ರೀ ಎನ್ ಶ್ರೀ ಸೋಮನಾಥ ಸರ್ಕಾರಿ ಪದವಿ ಪೂರ್ವ ಕಾಲೇಜ್. ಸಮಾಜದೆಲ್ಲೆಡೆ ತಮ್ಮ ಆರೋಗ್ಯದ
ಇವತ್ತು ನೂತನ ವಾಣಿಜ್ಯ ಮಳಿಗೆಗಳ.